ಈಗ ಒಂದು ಎಕರೆಯಲ್ಲಿ ಈಗ ನಾವು ಕರೆಕ್ಟಾಗಿ ಇದು ಮಾಡಿದ್ರೆ 40-30 ಕ್ವಿಂಟಾಲ್ ಅವರೇಜ್ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ
ಇವತ್ತು 30 ಕ್ವಿಂಟಾಲ್ ಅಂತಂದ್ರೂ 3,000 ರೂಪಾಯಿ ಕ್ವಿಂಟಾಲ್, 3,000 ರೂಪಾಯಿ ಅಂದ್ರೂ 90,000ದಿಂದ 1 ಲಕ್ಷ ರೂಪಾಯಿ ಆಗುತ್ತೆ.
ಹ್ಞೂ
ಈಗ ಹೊರಗಡೆ ನಾವು ಸಿಟಿಲೆಲ್ಲ ಸುತ್ತಿ ಸಾಕಾಗಿ ಯಾರೋ ಕೂರಿಸಿ ಅಂತೂ ಊಟ ಕೊಡಲ್ಲ.
ಹಾಂ ಹಾಂ
ಸಿಟಿಲೂ ನಾವಿದೆ ಇಲ್ಲಿ ಏನು ಕೆಲಸ ಮಾಡ್ತಿದ್ದೀವೋ ಸಿಟಿಲೂ ಅಷ್ಟೇ ಕೆಲಸ ಮಾಡಿದ್ದೀನಿ, ಆಟೋ ಓಡಿಸ್ಕೊಂಡು.
ಹ್ಞೂ. ಈಗ ಅಲ್ಲಿಕ್ಕಿಂತ ಇಲ್ಲಿ ಚೆನ್ನಾಗಿದ್ದೀರಿ?
ಇಲ್ಲ ಆರಾಮು ಸರ್.
ಹಾಂ
ಸಿಟಿಲಿ ಇವತ್ತು ಬೆಳಗ್ಗೆ ಸೂರ್ಯ ಹುಡ್ತಾ ಇದ್ದಂಗೆ ಮನೆಯಿಂದ ಈಚೆಗೆ ಬರ್ತೀನಿ, ಬರಬೇಕು ಅಂದರೆ ನಮ್ಮ ಜೋಬಲ್ಲಿ 100 ರೂಪಾಯಿ ಇರಲೇಬೇಕು.
ಹಾಂ.
ಇಲ್ಲಿ 100 ರೂಪಾಯಿ ಇಲ್ಲ, 100 ಪೈಸಾ ಇಲ್ಲ ಅಂದ್ರೂ ಬೆಳಗ್ಗೆ ಸಾಯಂಕಾಲದವರೆಗೂ ಕಾಲ ಹಾಕ್ಬೋದು ಹಳ್ಳಿ ಒಳಗೆ.
ಹಳ್ಳಿ ಒಳಗೆ.
ನಾನು ಹುಟ್ಟಿರೋ ಮಣ್ಣಿನ ಜನಕ್ಕೆ ನಾನು ಋಣ ತೀರಿಸ್ಬೇಕು ಅನ್ನೋ ಇದಿದೆಯಲ್ಲ, ಆ ಕರ್ತವ್ಯ ಯಾರಲ್ಲೂ ಬರಲ್ಲ. ಡ್ಯೂಟಿ ಅಂತ ಹೇಳಿದ್ರೆ due to society,
ಹಾಂ, ಡ್ಯೂಟಿ ಅಂದರೆ due to
due to society. ನಾನು ಸಮಾಜದಿಂದ ಏನು ಪಡೆದಿದ್ದೇನೆ ಅದನ್ನ ನಾನು ಸಮಾಜಕ್ಕೆ ಹಿಂದಿರುಗಿಸ್ಬೇಕು ಅನ್ನೋ ಮನೋಭಾವನೆ ಬರೋದು ಕೆಲವೇ ಕೆಲವು ಅದ್ಭುತ ವ್ಯಕ್ತಿಗಳಲ್ಲಿ ಮಾತ್ರ. ಎಲ್ಲರಲ್ಲೂ ಆ ಮನೋಭಾವನೆ ಇರಲ್ಲ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಸರ್, ನಾವು ಕೆರಗೋಡು ಹೋಬಳಿ ಸಿದ್ದೇಗೌಡನ ದೊಡ್ಡಿ ಅನ್ನೋ ಗ್ರಾಮಕ್ಕೆ ಬಂದಿದ್ದೀವಿ. ಈ ಊರಿಗೆ ಬಸ್ ವ್ಯವಸ್ಥೆನೇ ಇಲ್ಲ. ಆದ್ರೂ ಕೂಡ ಇಲ್ಲಿನ ಮಕ್ಳಿಗೂ ಶಾಲಾ ಕಾಲೇಜ್ಗೆ ಹೋಗೋಕೆಲ್ಲದಕ್ಕೂ ಕೂಡ ತುಂಬಾ ತೊಂದರೆ. ಅಂತ ಗ್ರಾಮಗಳಲ್ಲೂ ಕೂಡ ನಮ್ಮ ಮಧು ಸರ್ ಬಂದು ಭೇಟಿ ಮಾಡಿ ಸಾವಯವ ಸಂವಾದ ಅಂತೆಲ್ಲ ಮಾಡಿ ಬೀದಿ ನಾಟಕಗಳಾಡಿಸಿ ಎಲ್ಲ ಮಾಡಿದಾಗ ಸಿಕ್ಕಂತ ಅಪರೂಪದ ವ್ಯಕ್ತಿ ಸಿದ್ದೇಗೌಡನ ದೊಡ್ಡಿ ಗಿರೀಶಣ್ಣ ಅವರು.
ನಮಸ್ತೆ ಸರ್.
ಇವರು 7-8 ವರ್ಷದಿಂದ ಕೂಡ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಸಂಘದ ಜೊತೆ ಸಹಕಾರ ನೀಡಿ ಸಾವಯವ ಕೃಷಿಲಿ ತೊಡಗಿಸ್ಕೊಂಡಿದ್ದಾರೆ, ಭತ್ತ ಬೆಳ್ಕೊಡ್ತಾ ಇದ್ದಾರೆ ಸರ್.
ನಮಸ್ಕಾರ.
ಈ ಬಿತ್ತನೆ ಬೀಜ ಕೂಡ ನಮ್ಮ ಮಂಡ್ಯ ಸಾವಯವ ಕೃಷಿಕರ ಸಹಕಾರ ಸಂಘದಿಂದನೇ ಕೊಡ್ಸಿರೋದು.
ಓ, ಬಿತ್ತನೆ ಬೀಜ ನೀವೇ ಕೊಡಿಸಿದ್ದೀರಿ?
ಹಾಂ,
ಹೌದು ಸರ್, ನಾವೇ ಕೊಡ್ಸಿರೋದು,
ಓಕೆ, ಇದನ್ನು ವಾಪಸ್?
ನಾವೇ ಖರೀದಿ ಮಾಡ್ತೀವಿ ಸರ್. ಮಾರುಕಟ್ಟೆ ವ್ಯವಸ್ಥೆ ಕೂಡ ಒದಗಿಸ್ಕೊಡ್ತೀವಿ ಅಂತ ಹೇಳಿ ನಾವು ಅವರು ಕೂಡ ಒಂದು ಒಪ್ಪಂದ ಮಾಡ್ಕೊಂಡೇ ಕೊಡ್ಸಿರೋದು.
ಹೌದಾ? ಓಕೆ, ಇದನ್ನು ನೀವೇ ತಗೋತೀರಿ?
ನಾವೇ ತಗೋತೀವಿ ಸರ್.
ಈಗ ಅದರಲ್ಲಿ ಗ್ರಾಹಕರಿಗೆ ಏನು ಅಕ್ಕಿ ತಲುಪುತ್ತೆ, ಅದು ಈ ಥರದ್ದು ಬೆಳೆದಿದ್ದೇನಾ?
ಹೌದು ಸರ್, ಸಾವಯವ ರೈತರು ಅಂತ ಏನು ನಾವು ಆಯ್ಕೆ ಮಾಡ್ಕೊಂಡು ಎಲ್ಲಾರು ಬದಲಾಗಲ್ಲ, ಹತ್ರಲ್ಲಿ ಒಬ್ರು ಇಬ್ರು ಬದಲಾಗಿದ್ದಾರೆ ಅಂತ ರೈತರ ಹತ್ರ ಬೆಳೆಸ್ತೀವಲ್ಲ, ಅದನ್ನೇ ಪರ್ಚೇಸ್ ಮಾಡಿ ಅದನ್ನ ಮೌಲ್ಯವರ್ಧನೆ ಮಾಡಿ ಅಕ್ಕಿ ರೂಪಕ್ಕೆ ಬದಲಾಯಿಸಿ ಮಾರಾಟ ಮಾಡ್ತಾ ಇದ್ದೀವಿ ಸರ್ ನಮ್ಮ ಸ್ಟೋರ್ಗಳಲ್ಲಿ.
ಓಕೆ, ಈಗ ಆರ್ಗ್ಯಾನಿಕ್ ಮಂಡ್ಯ ಸಂಪರ್ಕಕ್ಕೆ ಬರೋ ಮೊದಲು ನೀವು ಹೇಗಿದ್ರಿ, ಏನು ಮಾಡ್ತಿದ್ರಿ?
ನಾವು ವ್ಯವಸಾಯನೇ, ಮೊದಲಿಂದನೂ ವ್ಯವಸಾಯನೇ.
ಹ್ಞೂ.
ನಾವು ಎಜುಕೇಷನ್ ಮುಗಿಸ್
ವ್ಯವಸಾಯ ಅಂದರೆ ಯಾವ ಥರದ ವ್ಯವಸಾಯ ಮಾಡ್ತಿದ್ರಿ?
ಮಾಮೂಲಿ ಎಲ್ಲರೂ ಜನರಲ್ ಆಗಿ ಏನು ಯಾವ ರೀತಿ ಮಾಡ್ತಾರೋ ಆ ರೀತಿ ಜನರಲ್ ಆಗಿ ಮಾಡ್ತಾ ಇದ್ವಿ.
ಹ್ಞೂ
ಅದರಲ್ಲಿ ನಾವು ಅಲ್ಲಿ ಕೆರೆ ಬೈಲಲ್ಲಿ ಒಂದು 30 ಕುಂಟೆ ಜಮೀನಿದೆ, 10 ಕುಂಟೆ 20 ಕುಂಟೆ ಬೇರೆ ಬೇರೆ.
ಹ್ಞೂ ಹ್ಞೂ
ಅಲ್ಲಿ 10 ಕುಂಟೆದ್ರಲ್ಲಿ ನಾವು ಮನೆಗೆ ನಮ್ಮ ಓನ್ ಯೂಸ್ಗೆ ಅಂತ ಸಣ್ಣ ಭತ್ತ ಹಾಕೊಂಡು ಅದರಲ್ಲಿ 50-50 ರಸಾಯನ ಮತ್ತು ಈ ಸಾವಯವ ಇದರಲ್ಲಿ ಬೆಳ್ಕೊಂಡು ನಾವು ಮನೆಗೆ ಉಪಯೋಗಿಸ್ತಾ ಇದ್ವಿ. ಇನ್ನು 2 ಎಕರೆಯಲ್ಲೆಲ್ಲ ಮಾಮೂಲಿ ಅಂಗಡಿ ಫರ್ಟಿಲೈಸರು ಕೆಮಿಕಲ್ ಉಪಯೋಗಿಸ್ಕೊಂಡು ದಪ್ಪತ್ತ ಬೆಳೆದು ಮಾಮೂಲಿ ಜನರಲ್ ಆಗಿ ಏನು ಸೇಲ್ ಮಾಡ್ತಾರೋ ದಳ್ಳಾಳಿಗಳಿಗೆ ಇವ್ರಿಗೆ ಆ ರೀತಿ ಮಾಡ್ಕೊಂಡು ಮಾಡ್ತಾಯಿದ್ವಿ. ಮಧುಸಂದನ್ ಚಂದನ್ ಅವರು ಬಂದು ಇಲ್ಲಿ ಇದು ಮಾಡಬೇಕು ಅಂದಾಗ ನಮಗೂ ಇಂಟ್ರೆಸ್ಟ್ ಇದ್ದದ್ರಿಂದ ನಾವು ಅವ್ರ ಜೊತೆ ಕೈ ಜೋಡಿಸಿ ನಮಗೆ ಈ ಥರ ಮಾರ್ಕೆಟಿಂಗ್ ವ್ಯವಸ್ಥೆ ಇಲ್ಲ, ನಾವು ಮಾರ್ಕೆಟಿಂಗ್ ವ್ಯವಸ್ಥೆ ಮಾಡಿಕೊಟ್ರೆ ನಾವು ಪ್ಯೂರ್ ಆರ್ಗ್ಯಾನಿಕಲ್ಲೇ ನಾವು ಬೆಳವಣಿಗೆ ಬೆಳ್ತಿ ಸಪ್ಲೈ ಕೊಡ್ತೀವಿ, ನಮಗೆ ಮಾರ್ಕೆಟಿಂಗ್ ಫಾರ್ ಇದು ಬೇಕು, ಫೀಲ್ಡ್ ಬೇಕು ನಮಗೆ ಅಂದಾಗ ಅವ್ರು ಮಧುಚಂದನ್ ಅವರು ನಮ್ಮ ಇದಕ್ಕೆ ರೆಸ್ಪಾನ್ಸ್ ಮಾಡಿ, ಇಲ್ಲ ಅದು ನಾವೇ ತಗೊಳ್ತೀವಿ, ನೀವೇನು ತೊಂದರೆ ತಗೋಬೇಡಿ ಮಾರ್ಕೆಟಿಂಗ್ಗೆ, ನೀವೇನೇ ಬೆಳೆದ್ರು ಅದನ್ನು ನಾವು ಪರ್ಚೇಸ್ ಮಾಡ್ಕೊಂಡು ಒಂದು ರೀಸನಬಲ್ ರೇಟಲ್ಲಿ, ಮಾರ್ಕೆಟ್ ರೇಟ್ ಏನಿದೆ ಅದ್ರ ಮೇಲೆ ರೀಸನಬಲ್ ರೇಟಲ್ಲಿ ನಾವು ನಿಮ್ಮನ್ನ ಹತ್ರ ಪರ್ಚೇಸ್ ಮಾಡ್ಕೊಳ್ತೀವಿ ಅಂತೇಳಿ ಈಗ ಅವರೇ ಪರ್ಚೇಸ್ ಮಾಡ್ಕೊಂಡು ನಮ್ಗೆ ಉತ್ತೇಜನ ಕೊಟ್ಟಿದ್ದಾರೆ.
ಈಗ ಇದಕ್ಕಿಂತ ಬರೋದಕ್ಕಿಂತ ಮೊದಲು ಫರ್ಟಿಲೈಸರ್ಸ್ ಎಲ್ಲ ಹಾಕಿ ಅದು ಸುಮಾರು ಅಭ್ಯಾಸ ಆಗ್ಬಿಟ್ಟಿರುತ್ತೆ, ಜಾಸ್ತಿ ಇಳುವರಿ ಬರಲಿ ಅಂತ ಹಾಕಿರ್ತೀವಿ, ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ.
ಹಾಂ ಹಾಂ ಸರ್.
ಬದಲಾಗೋದಕ್ಕೆ ಟೈಮ್ ಬೇಕು ಅಂತಾರೆ. ಒಂದೇ ಸಲ ಆರ್ಗ್ಯಾನಿಕ್ ಆಗ್ಬೇಕಂದ್ರೆ ಭೂಮಿ
ಹಾಂ, ಭೂಮಿಗೆ ಟೈಮ್ ಬೇಕು, ಬಟ್ ಆದರೆ ಏನು ಒಂದು ಕೆಲವ್ರು ಹೇಳ್ತಾರೆ 3 ವರ್ಷ 2 ವರ್ಷ 3 ವರ್ಷ ಬೇಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆ ರೀತಿ ಏನು ಬೇಕಿಲ್ಲ. ನಾವು ಕರೆಕ್ಟಾಗಿ ಏನು ಅದ್ರದ್ದು ಆರ್ಗ್ಯಾನಿಕಲ್ಲಿ ಏನು ಸಾವಯವ ಕೃಷಿನಲ್ಲಿ ಏನು ಅದೀಗ ಕೆಲವರು ಸುಭಾಷ್ ಪಾಳೇಕರ್ ಇದ್ದಾರೆ, ಕಾಡಸಿದ್ದೇಶ್ವರ ಸ್ವಾಮೀಜಿಗಳಿದ್ದಾರೆ, ಅವರ ಮಾರ್ಗದರ್ಶನದಲ್ಲಿ ನಾವೇನಾದ್ರು ಮುಂದುವರೆದದ್ದೇ ಕರೆಕ್ಟಾಗಿ ಮುಂದುವರೆದ್ರೆ ವಿತಿನ್ 1 ಇಯರಲ್ಲೇ ನಾವು ಅದನ್ನು ಭೂಮಿನ ಅಡಾಪ್ಟ್ ಮಾಡ್ಬೋದು.
ಈಗ ನಿಮಗೆ ಮಂಡ್ಯ ಆರ್ಗ್ಯಾನಿಕಲ್ಲಿ ಚಂದನ್ ಸರಿಂದ ಏನು ಸಿಕ್ತು ನಿಮಗೆ? ಮಾಹಿತಿ ಏನು ಸಿಕ್ತು, ಹೇಗೆ?
ನಮಗೆ ಮೇನ್ ಸಾವಯವದ್ರಲ್ಲಿ ಯಾವ ರೀತಿ ಬೆಳಿಬೇಕು, ಯಾವ್ಯಾವ ರೀತಿ ಅದನ್ನು ಕೆಮಿಕಲ್ಗಳನ್ನ ಯಾವ ರೀತಿ ನಾವೇ ಸ್ವಂತ ಉಪಯೋಗಿಸ್ಕೋಬೇಕು ಅನ್ನೋದೊಂದು ಮಾರ್ಗದರ್ಶನ ಕೊಟ್ಟರು.
ಹ್ಞೂ
ನಾವು ಜೊತೆಗೆ ಈ ಕಾಡಸಿದ್ದೇಶ್ವರ ಸ್ವಾಮಿಯವ್ರದ್ದು ಅವ್ರದ್ದು ಪ್ರೋಗ್ರಾಮ್ಗಳಲ್ಲಿ ಅಟೆಂಡ್ ಮಾಡಿ ಅವ್ರ ಹತ್ರ ಕೆಲವು ಮಾಹಿತಿಗಳನ್ನ ತಿಳ್ಕೊಂಡು ಆಮೇಲೆ ಹಿಂಗೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಇದರಲ್ಲೆಲ್ಲ ನೋಡಿ ನಾವು ಅವರಿಂದ ಅವರ ಮಾರ್ಗದರ್ಶಿ ಅವ್ರದ್ದೊಂದು ಮಾತುಗಳಲ್ಲಿ ನಾವು ಉತ್ತೇಜನಗೊಂಡು ಅದನ್ನು ನಾವೇ ಇಲ್ಲೇ ಓನಾಗಿ ನಾವೇ ತಯಾರಿಸಿರೋದು, ಯಾರ್ದೋ ಇದಿಲ್ಲ. ಕಾಡಸಿದ್ದೇಶ್ವರ ಸ್ವಾಮಿಗಳು ಇವ್ರು ಮಧುಚಂದನ್ ಅವರು ಹೇಳಿದ ಪ್ರಕಾರ ನಾವೀಗ
ಹ್ಞೂ ಅಂದರೆ ನೀವು ತರಬೇತಿಗೆ ಹೋಗಿದ್ರಿ ಅಲ್ಲಿಗೆ?
ಹಾಂ
ಎಷ್ಟು ದಿವಸ ತರಬೇತಿಗೆ ಹೋಗಿದ್ರಿ?
ನಾವಿಲ್ಲಿ ಮಧುಚಂದನ್ ಅವ್ರ ಹತ್ರ ಅವರು ಇದರಲ್ಲಿ ಇಟ್ಟಿದ್ದಾಗೆಲ್ಲ ಮಾಲೆ ಒಂದು 5-6 ವರ್ಷದಿಂದ ನಾವು ಸಂಪರ್ಕದಲ್ಲಿ ಇದರಲ್ಲಿ ಇದ್ದೀವಿ.
ಸಂಪರ್ಕದಲ್ಲಿದ್ದೀರಿ. ಅವ್ರೇನು ಮೊದಲು ಜಾಗೃತಿ ಮೂಡಿಸ್ತಾ ಇದ್ರು ಮೊದಲನೇ ಪ್ರಪ್ರಥಮವಾಗಿ.
ಹಾಂ, ಮೊದಲನೇದರಲ್ಲಿ ಹಾಂ ಬೀದಿ ನಾಟಕ ಆಡಿ ಇದೆಲ್ಲ ಮಾಡಿದಾಗ ಆವಾಗಿಂದನೂ ನಾವು
ಹ್ಞೂ ಏನು ಅನ್ನಿಸ್ತು ನಿಮಗೆ ಹಿಂಗೆ ಬೀದಿ ನಾಟಕ ಆಡಕ್ಕೆ ಬಂದ್ರಲ್ಲ ಅವರು, ಒಂದು ತಂಡ ಕಟ್ಕೊಂಡು ಅವೇರ್ನೆಸ್ ಮೂಡ್ಸಕ್ಕೆ ಬಂದ್ರಲ್ಲ, ಅವಾಗ ಏನು ಅನಿಸ್ತಿತ್ತು ನಿಮಗೆ?
ಆಗ ನಮ್ ಕೆಲವ್ರಿಗೆ ಅತಿಶಯೋಕ್ತಿ ಅಂತ ಅಂದಿದ್ದೆ, ಓ ಇದೆಲ್ಲ ನಾಟಕ ಸುಳ್ಳು ಇದೆಲ್ಲ ಇದು ಅಂತ.
ಹ್ಞೂ
ಆದ್ರೆ ನಮಗೆ ಅದರಲ್ಲಿ ಸಾವಯವದಲ್ಲಿ ಬೆಳಿಬೇಕು ಮಾಡಬೇಕು ಅನ್ನೋದು ಇಂಟ್ರೆಸ್ಟ್ ಮೊದಲಿಂದ ಇತ್ತು.
ಹ್ಞೂ ಹ್ಞೂ
ಆದರೆ ನಮಗೆ ಇದಕ್ಕೆ ಮಾರ್ಕೆಟಿಂಗಿಗೆ ವ್ಯವಸ್ಥೆ ಇರಲಿಲ್ಲ.
ಹ್ಞೂ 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 ಓ, ರೈತರಿಗೆ ಪ್ರಯತ್ನ ಏನೋ ಮಾಡಿಬಿಡ್ತೀವಿ, ಮಾರುಕಟ್ಟೆ ವ್ಯವಸ್ಥೆ ಇಲ್ಲ ಅನ್ನೋದಕ್ಕೆ ಹಿಂಜರಿತೀವಿ ಅಂತ.
ಮೇಯ್ನು ಹಿಂಜರಿತೀವಿ,
ಸೊ ಇವರು ಅದನ್ನು ಅಶ್ಯೂರೆನ್ಸ್ ಕೊಟ್ಟಿರೋದ್ರಿಂದ ನಿಮಗೆ ಧೈರ್ಯ ಬಂತು.
ಧೈರ್ಯ ಇದೆ.
ಸೊ ಕೇಳ್ಬೇಡ ಇವ್ರ ಮಾತು, ಹೆಂಗೋ ತಗೋತೀನಿ ಅಂತ ಹೇಳೋರಲ್ಲ, ರಿಸ್ಕೇ ಇಲ್ಲ ಅಂತ.
ಹಾಂ, ರಿಸ್ಕ್ ಇಲ್ಲ.
ಓಕೆ. ಹ್ಞೂ
ಈಗ ನಾವು ಏನೇ ಈಗ ರಾಸಾಯನಿಕ ಮುಕ್ತವಾಗಿ ಏನೇ ಬೆಳೆದ್ರು ಈಗ ಮಾರ್ಕೆಟಿಂಗ್ ತಗೊಳ್ಳೋರು ಇಲ್ಲ ಅಂದಾಗ ನಮಗೆ ತೊಂದರೆ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಓ, ಈಗ ಇದನ್ನ ಮಾಮೂಲಿ ಕೆಲವರು ದಳ್ಳಾಳಿಗಳು ಕೊಟ್ಟಾಗ ಅವ್ರು ಹೇಳೋ ರೇಟಿಗೆ ನಾವು ಕೊಡಬೇಕು.
ಹ್ಞೂ ಹ್ಞೂ
ಈಗ ನಮ್ಮ ರೇಟಿಗೆ ಅವ್ರು ಬರಲ್ಲ.
ಹ್ಞೂ
ಆದರೆ ಈಗ ಇಲ್ಲಿ ಈಗ ಆಗಲ್ಲ.
ಹ್ಞೂ
ಇವ್ರು ಮೊದಲೇ ನಮ್ಮ ಮತ್ತು ಅವ್ರ ಹತ್ರ ಒಂದು ಒಡಂಬಡಿಕೆ, ಒಂದು ಮಾತುಕತೆ ಎಲ್ಲ ನಡೆದಿರುತ್ತೆ. ಫಸ್ಟೇ ಅಗ್ರಿಮೆಂಟ್ ಎಲ್ಲ ಬಾಯಿ ಮಾತಲ್ಲೇ ಮಾತುಕತೆನಲ್ಲೇ ಮಾಡ್ಕೊಂಡಿರ್ತೀವಿ.
ಹ್ಞೂ ಅಗ್ರಿಮೆಂಟ್ ಏನಾದರೂ ಆಗಿದೆಯಾ? ಮಾತುಕತೆ ಆಗಿದೆ. ಹ್ಞೂ. ಈಗ ಬೀಜ ಅವರೇ ಕೊಟ್ಟರು ಅಂತ ಹೇಳಿದ್ರಿ, ಯಾವ ತಳಿ ನೀವು ಹಾಕಿರೋದು ಇದು?
ಹಾಂ, ಈಗ ಸೋನಾ ಮಸೂರಿ ಇದು.
ಸೋನಾ ಮಸೂರಿ. ಹೆಂಗೆ ತಗೋತೀರಿ ಅಂತ ಒಪ್ಪಂದ ಆಗಿದೆ?
ಅವರು ಈಗ ಮಾರ್ಕೆಟ್ ಈಗ ಏನು ರೇಟ್ ಇದೆ, ಈಗ ಮಾಮೂಲಿ ಜನರಲ್ ಆಗಿ ಬೆಳೆಯೋರಿಗೆ, ಪೆಸ್ಟಿಸೈಡ್ ಇದನ್ನೆಲ್ಲ ಬೆಳೆಯೋರಿಗೆ ಯಾವ ರೀತಿ ಮಾರ್ಕೆಟಿಂಗ್ ರೇಟ್ ಇದೆ ಅದ್ರ ಮೇಲೆ ನಿಮಗೆ ನಾವು 1 to double reasonable rate ನಾವು ಈಗ ನಮಗೆ ಇದು ಆ ಮಾರ್ಕೆಟ್ 2000 ಚಿಲ್ಲರೆ ಇದೆ
ಹಾಂ. ಹ್ಞೂ. ಈಗೇನಿದೆ ರೇಟ್ ನಿಮಗೆ ಗೊತ್ತಿದ್ದಂಗೆ? ಎಷ್ಟು? 2000ಕ್ಕೆ ಎಷ್ಟು?
ಕ್ವಿಂಟಾಲ್
ಒಂದು ಕ್ವಿಂಟಲ್ಗೆ 2000 ಭತ್ತ ನೀವು ಹೇಳ್ತಾ ಇರೋದು.
ಭತ್ತ.
ಅಕ್ಕಿ ರೂಪ ಪಡೆದ ಮೇಲೆ ಅದು ಬೇರೆ ರೇಟು.
ಬೇರೆ.
ಓಕೆ, 2000 ಕ್ವಿಂಟಲ್ ಇದೆ ಇದು.
ಹಾಂ, 2000 ಬೇರೆದು, ಇದು ಸಾವಯವದಲ್ಲ, ಮಾಮೂಲಿ ಕೆಮಿಕಲ್ ಉಪ್ಪು ಮಾಡಿ ಬೆಳೆದಿರುವಂಥ ಭತ್ತ 2100 2200 ಗಂಟೆ ಇದೆ ಈಗ ಅಲ್ಲಿ ಪ್ರೆಸೆಂಟು.
ಹಾಂ, 2000 ಇದೆ ಇದು. ಇದು
ಈಗ ಇದು 4000 ರೂಪಾಯಿ ನನಗೆ ನಮಗೆ ಪರ್ಚೇಸ್ ಮಾಡ್ಕೊಳ್ತೀನಿ, 3,500ರಿಂದ 4000 ರೂಪಾಯಿವರೆಗೂ ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಓ ಆಯ್ತು.
ಯಾಕೆ ಅಂದರೆ ಈಗ ಇದು ನಾವು ಕೆಮಿಕಲಲ್ಲಿ ಬೆಳೆದಾಗ ಬರೋ ಇಳುವರಿ ಇದರಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ. ಬಟ್ ಇಲ್ಲಿ ದುಡ್ಡು ಬಂತಲ್ಲ ನಿಮಗೆ.
ಇಲ್ಲಿ ಇದು ಆವರೇಜ್ ಬಂದ್ಬಿಡುತ್ತೆ ನಮಗೆ ಇಲ್ಲಿ.
ಎಷ್ಟು ಎಕರೆ ಹಾಕಿದಿರಿ?
ಈಗ ನಾವು ಇಲ್ಲಿ 1 ಎಕರೆ ಇದೆ, ಅಲ್ಲಿ ಕೆರೆ ಬೈಲಲ್ಲಿ ಒಂದು 30 ಕುಂಟೆ ಇದೆ, 1.75 ಎಕರೆ.
ಹ್ಞೂ. ಎಷ್ಟು ಇಳುವರಿ ಬರೋ ಇದು ಇದೆ?
ಈ ಸಲ ಒಂದು 40 ಕ್ವಿಂಟಾಲ್ ಬರ್ಬೋದು ಅಂತ ನಮ್ಮ ಅಂದಾಜಿದೆ, ಅಲ್ಲಿ ಇದು ಎಲ್ಲ ಸೇರಿ.
ಹೌದು. ಈಗ ನೀವು ಕೆಮಿಕಲ್ ಹಾಕಿ ಏನು ಬೆಳಿತಿದ್ರಿ, ಅದಕ್ಕೆ ಇದಕ್ಕೆ ಭಾಳ ವ್ಯತ್ಯಾಸ ಆಗುತ್ತೆ.
ಹಾಂ ಸರ್.
ಈಗ 40 ಕ್ವಿಂಟಲ್ ಅಂತ ಹೇಳಿದ್ರಿ, ಅದನ್ನು ಹಾಕಿ ಬೆಳೆದಿದ್ರೆ ಎಷ್ಟು ಬೆಳಿತಿದ್ರಿ?
ಹಾಂ, ಅದರಲ್ಲೂ ನಾವು ಒಂದು ಏನು ಇನ್ನೊಂದು ಒಂದು 10-15 ಕ್ವಿಂಟಾಲ್ ಜಾಸ್ತಿ ಆಗ್ತಿತ್ತು ನಮ್ಮ ಇದರಲ್ಲಿ.
ಜಾಸ್ತಿ ಆಗ್ತಿತ್ತು, ಬಟ್ ರೇಟು ಕಡಿಮೆ ಆಗೋದು.
ಹಾಂ, ರೇಟ್ ಕಡಿಮೆ.
ಓಕೆ. ಹಾಂ. ಈಗ ಹಾಗಾದರೆ ಇನ್ನೊಂದು ಮುಖ್ಯವಾದ, ಈಗ ಯಾವಾಗಲೂ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತ ಮಾತಾಡ್ತಾನೆ ಇದ್ದೀವಿ ಇಷ್ಟೊತ್ತು. ಆರ್ಗ್ಯಾನಿಕ್ ಅಂದ್ರೆ ಏನು, ಹೇಗೆ ಮಾಡ್ತೀರಿ, ಪದ್ಧತಿ ಹೇಗೆ?
ಪದ್ಧತಿ ಅಂದರೆ ನಾವು ಜೀವಾಮೃತ ಮಾಡ್ತೀವಿ.
ಹ್ಞೂ. ತೋರಿಸ್ಬೋದಾ ಏನೇನು ಇಲ್ಲಿ ಇಟ್ಟಿದ್ದೀರಿ?
ಜೀವಾಮೃತ ಇಲ್ಲಿಲ್ಲ ಸರ್, ಜೀವಾಮೃತ ಅಲ್ಲಿ ಮನೆ ಹತ್ರ ಇದೆ.
ಹ್ಞೂ ಹ್ಞೂ.
ಇಲ್ಲಿ ಇದು ಲಾಸ್ಟ್ ಎಂಡಿಂಗ್ ಇರೋದ್ರಿಂದ ಡ್ರಮ್ ಖಾಲಿ ಮಾಡ್ಬಿಟ್ಟಿದೀವಿ.
ಓಕೆ.
ಜೀವಾಮೃತ ಇಲ್ಲೇ ಇರೋದು.
ಹ್ಞೂ.
ಬೆಳೆ ಕಟಾವು ಬಂದಿರೋದ್ರಿಂದ ಅದು ಜೀವಾಮೃತ ವೇಸ್ಟ್ ಆಗುತ್ತೆ ಇಟ್ಟರು ಅಂದ್ಬಿಟ್ಟು ಅಲ್ಲಿ ಡ್ರಮ್ ಕ್ಲೋಸ್ ಮಾಡ್ಬಿಟ್ಟಿದ್ವಿ. ಮನೆ ಹತ್ರ ಸ್ಟಾಕ್ ಇದೆ.
ಸಾಕಿದೆ. ಇದು ಏನಿದು, ಎಂತ?
ಹಾಂ, ಇದು ಪೊಟ್ಯಾಶ್. ಈಗ ಅಂಗಡೀಲಿ 50 kg bag ಬಂದು ಈಗ 1500, 2000, 1700 ರೂಪಾಯಿವರೆಗೂ ಇದೆ ಪೊಟ್ಯಾಶ್.
ಹ್ಞೂ. ಏನಿದು, ಏನು ಪೊಟ್ಯಾಷ್ ಅಂದ್ರೆ ಏನು ಹಾಕಿರ್ತೀರಿ?
ಇದು ಬಿಲ್ವ ರಸಾಯನ.
ಬಿಲ್ವ ರಸಾಯನ.
ಹಾಂ, ಬಿಲ್ಪತ್ರೆಕಾಯಿ 2 kg ಬಿಲ್ಪತ್ರೆಕಾಯಿ, 2 kg ಬೆಲ್ಲ, ಬಿಲ್ಪತ್ರೆಕಾಯಿನ ಚೆನ್ನಾಗಿ ಕೆಚ್ಚಿ ಪುಡಿ ಮಾಡಬೇಕು.
ಹಾಂ ಹಾಂ ಹಾಂ. ಹಾಂ
ಅಷ್ಟೇ ಸಮ ಪ್ರಮಾಣದಲ್ಲಿ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲನ ಉಪಯೋಗಿಸಿ ಎರಡು ಮಿಕ್ಸ್ ಮಾಡಿ 3 ತಿಂಗಳು ಇದನ್ನು ಬಟ್ಟೆ ಕಟ್ಟಿ ಇಟ್ಬಿಡ್ಬೇಕು.
ಹಾಂ ಹ್ಞೂ
ಏನು ಅದನ್ನು ಟಚ್ ಮಾಡೋಂಗಿಲ್ಲ.
ಹ್ಞೂ
3 ತಿಂಗಳು ಒಂದು ಕತ್ಲೆ ರೂಮಲ್ಲಿ ಎಲ್ಲ ಒಂದು ಕಡೆ ಸ್ಟೋರ್ ಮಾಡಿ ಇಟ್ಬಿಟ್ರೆ 3 ತಿಂಗಳು ಹೊತ್ತಿಗೆ ಈ ಥರ ಎಲ್ಲ ಮಲ್ಚಿಂಗ್ ಆಗುತ್ತೆ ಅದು ಒಳಗಡೆ.
ಹ್ಞೂ ಹ್ಞೂ
ಆಗ ಈ ಥರ ಜ್ಯೂಸ್ ಬರುತ್ತೆ.
ಹ್ಞೂ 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 ಹ್ಞೂ
ಇದು ಜ್ಯೂಸ್ ನಾನು ಉಪಯೋಗಿಸ್ಕೊಂಡಿದ್ದೀನಿ.
ಏನು ಸಿಂಪಡಿಸ್ತೀರಿ ಅದಕ್ಕೆ?
ಸಿಂಪಡಿಸ್ತೀವಿ, ಬೆಳೆ ಒಳಗೆ ಸ್ಪ್ರೆಡ್ಡು ಕೊಡ್ತೀವಿ, ಇದು ಮಾಡ್ತೀವಿ.
ಎದಕ್ಕಾಗಿ ಸಿಂಪಡಿಸ್ತೀರಿ?
ಇದು ಏನೀಗ ಅಂಗಡಿಲಿ 1600 ರೂಪಾಯಿ 1700 ರೂಪಾಯಿ ಕೊಟ್ಟು ಒಂದು ಬ್ಯಾಗು 50 kg bag potash purchase ಮಾಡ್ತೀವೋ, ಇದರಲ್ಲಿ 1 kg ಬೆಲ್ಲ, 1 kg ಬಿಲ್ಪತ್ರೆಕಾಯಿ.
ಅಲ್ಲ, ಅದು ಸರಿ, ಉಪಯೋಗ ಏನು?
ಅದರಲ್ಲಿ
ಯಾವುದಕ್ಕೆ? ಏನು ರೋಗ ಬರುತ್ತಾ? ಏನೋ
ರೋಗ ಬರದಂಗೆ ತಡೆಯೋದಕ್ಕೆ ಮತ್ತು ಇಳುವರಿ ಬರಲಿಕ್ಕೆ,
ಇಳುವರಿ ಬರ. ಹಾಂ ಹ್ಞೂ ಹ್ಞೂ ಹ್ಞೂ
ಬೆಳೆ ಇದು ಇಳುವರಿ ಬರಲಿಕ್ಕೆ ಕಾಯಿ ಕ್ಲೀನಾಗಿ ದಪ್ಪ ಬರುತ್ತೆ, ಗಟ್ಟಿ ಬರುತ್ತೆ, ತೂಕ ಇಳುವರಿ ತೂಕ ಬರುತ್ತೆ.
ಹ್ಞೂ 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 ಎಷ್ಟು ಸಾರಿ ಸಿಂಪಡಿಸ್ಬೇಕು ಇದನ್ನ?
ಈಗ ಇದು ನಾವು ಒಂದು 3 ಸಲ ಸಿಂಪಡಣೆ ಮಾಡ್ತೀವಿ.
ಹ್ಞೂ ಹ್ಞೂ ಯಾವ ಯಾವ ಹಂತದಲ್ಲಿ?
ನಾಟಿ ಟೈಮಲ್ಲಿ ಒಂದ್ಸಲಿ ಕೊಟ್ಟಿರ್ತೀವಿ, ತಿರ್ಗಾ ಮಧ್ಯ ಒಂದ್ಸಲಿ ಕೊಡ್ತೀವಿ.
ಹ್ಞೂ
ಈಗ ಹೂವು ಒಡೆ ಕಡ್ದಾಗ, ಹೂವು ಬಂದಾಗ, ಭತ್ತ ಹೂವು ಬಂದ ಟೈಮಲ್ಲಿ ಆಗ ಒಂದು ಟೈಮ್ ಸ್ಟ್ರಾಂಗಾಗಿ ಕೊಡ್ತೀವಿ, ಸ್ವಲ್ಪ
ಹ್ಞೂ ಏನು ಸಿಂಪಡಿಸ್ತೀರಾ ಅಥವಾ ಸುಮ್ಮನೆ ಹಿಂಗೆ ಉಗ್ಗದ ಹೇಗೆ?
ಸಿಂಪಡಿಸ್ತೀವಿ. ಇದು ಸಿಂಪಡಣೆ ಪಂಪ್, ಸ್ಪ್ರೇಯರ್ ಪಂಪ್ಗೆ.
ಸ್ಪೇರ್ ಪಂಪ್ ಹಾಕ್ಕೊಂತೀರಿ, ಅದಕ್ಕೇನು ಮತ್ತೇನೇನು ಹಾಕೋ?
ಹಾಂ, ಏನಿಲ್ಲ ಸರ್, 1 ಲೀಟ್ರ್ ನೀರಿಗೆ 2 ml ಅಷ್ಟೇ ಇದು.
ಬರೀ ಇದು ಒಂದೇ? 2 ml ಅಷ್ಟೇ?
2 ml 1 ಲೀಟ್ರ್ ನೀರಿಗೆ 2 ml ಅಷ್ಟೇ.
ಓಕೆ. ಹಾಂ,
2 ml ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೊಂಡು ನೋಡಿದ್ರೆ ನಾವು ಅಂಗಡಿಯಿಂದ ಏನು ತಂದು ಪೊಟ್ಯಾಶ್ ಕೊಡ್ತೀವೋ ಅಷ್ಟೇ ರಿಸಲ್ಟ್ ಇದು ಕೊಡುತ್ತೆ.
ಇದನ್ನು ಮತ್ತೆ ಇನ್ನೇನು ಇಟ್ಕೊಂಡಿದ್ರಿ?
ಇದು ಫಿಶ್ ಅಮಿನೋ ಆಸಿಡ್ ಅಂತ ಹೇಳಿ, ಇದು ಫಿಶ್ ಮತ್ತು ಬೆಲ್ಲ ಅಷ್ಟೇ.
ಏನಿದು, ಹೆಂಗಿದು? ಹಾಂ ಹಾಂ, ಫಿಶ್ಶು ಮತ್ತು ಬೆಲ್ಲ.
ಬೆಲ್ಲ
ಹಾಂ, ಹೌದು. ಯಾವ ಫಿಶ್ಶು ಎಷ್ಟು ಹೇಗೆ?
ಯಾವುದೇ ಫಿಶ್ ಆದರೂ ಪರವಾಗಿಲ್ಲ, ನೀವೇನು ಫಿಶ್ಶೇ ಬೇಕು ಅಂತಿಲ್ಲ, ಅದ್ರ ವೇಸ್ಟೇಜ್.
ಹಾಂ ಹಾಂ
ಈಗ ನಾವು ಇದಕ್ಕೇನು 1 ರೂಪಾಯಿ ಖರ್ಚು ಮಾಡಲ್ಲ.
ಹಾಂ
ಬರೀ ಬೆಲ್ಲಕ್ಕೆ 1 kg ಬೆಲ್ಲ 60 ರೂಪಾಯಿ, 60ರಿಂದ 70 ರೂಪಾಯಿ ಬರುತ್ತೆ ಆರ್ಗ್ಯಾನಿಕ್ ಬೆಲ್ಲ.
ಹಾಂ ಹಾಂ ಹಾಂ
ಅದೊಂದಕ್ಕಷ್ಟೇ ಬಂಡವಾಳ ಹಾಕೋದು ನಾವು.
ಹಾಂ
ಈಗ 2 kg fish wastage, ಈಗ ಅಂಗಡಿಗೆ ಹೋದರೆ ಅಲ್ಲಿ ಫಿಶ್ ಮಾರ್ಕೆಟ್ ಹತ್ರ ಹೋದರೆ ವೇಸ್ಟೇಜ್ ಇರುತ್ತೆ.
ಹ್ಞೂ
ಅವ್ರ ಹತ್ರ ಹೋದರೆ ಅವ್ರೇನು ಕಾಸು ಕೇಳಲ್ಲ, ಎಷ್ಟು ಬೇಕು ತುಂಬ್ಕೊಂಡೋಗಿ ವೇಸ್ಟೇಜ್ ಅಲ್ವಾ ಅಂತ.
ಹ್ಞೂ
ಆ ವೇಸ್ಟೇಜನ್ನು ತಂದು ಈಗ 2 kg wastage ಇದ್ದರೆ 2 kg ಬೆಲ್ಲ ಮಿಕ್ಸ್ ಮಾಡಿ ಅದು ಅಷ್ಟೇ ಬಾಯಿ ಕಟ್ಟಿ ಇಟ್ಬಿಡ್ಬೇಕು 3 ತಿಂಗಳು
ಹ್ಞೂ ಅದು ಆಗುತ್ತೆ, ತಯಾರಾಗುತ್ತೆ.
ತಯಾರ. ಈಗ ಏನು ತಯಾರಾಗಿದೆ ಅದೇ. ಈಗ ಅದನ್ನು ನೀವು ಮೂಸ್ ನೋಡಿದ್ರೂ ಕುಡಿಬೇಕು ಅನಿಸುತ್ತೆ.
ಹೌದ್ರಿ? ಹಾಂ, ಹಂಗಿದೆ.
ಹಾಂ, ಸ್ವೀಟ್.
ಓಹೋ, ಹಾಂ, ಓಕೆ. ಇವು ಇದು ಇಟ್ಕೊಂಡಿದ್ದೀರಿ, ಇದನ್ನು ಹೆಂಗೆ ಸಿಂಪಡಿಸೋದು ಅದನ್ನ ಹೇಳ್ಬಿಡಿ. ಹ್ಞೂ, ಸೇಮ್.
ಇದು ಅಷ್ಟೇ 2 ml sir, same. ಈಗ ನೀರಲ್ಲಿ ಪಂಪ್ಗೆ ಸ್ಪ್ರೇಯರ್ ಯಾವ ರೀತಿ ಪಂಪ್ಗೆ ಇದು ಮಾಡ್ತೀವೋ ಅದೇ ರೀತಿ 1 ಲೀಟ್ರ್ ನೀರಿಗೆ
ಯಾಕೆ ಇದನ್ನು ಹಾಕಿದ ಮೇಲೆ ಮತ್ತೆ ಅದನ್ನ ಯಾಕೆ ಹಾಕಬೇಕು?
ಇದು ಫ್ಲವರ್ ಇದ್ರಂಗೆ. ಈಗ ಒಡೆ ಕಡಿಯೋ ಟೈಮಲ್ಲಿ ಹೂವು ಹೂವು ಬರೋ ಟೈಮಲ್ಲಿ ಕೊಟ್ಟಾಗ ಹೂವು ಉದುರಲ್ಲ.
ಸಾಮಾನ್ಯವಾಗಿ ಭತ್ತಕ್ಕೆ ಏನು ರೋಗ ಬರ್ತದೆ?
ಭತ್ತಕ್ಕೆ ಬೆಂಕಿ ರೋಗ, ಕಂದು ಜಿಗಿ ಉಳುವು ರೋಗ ಅಂತ ಬರುತ್ತೆ. ಜಾಸ್ತಿ ಬರೋದು ಬೆಂಕಿ ರೋಗ.
ಹ್ಞೂ
ಆಮೇಲೆ ಬಿಳಿಗರಿ ರೋಗ ಅಂತ ಬರುತ್ತೆ. ಈ ಜಿಗಣೆ ಹುಳು ಅಂತ ಬಿಳಿ ಇದು ಅಂತಾರೆ ಹೂವು ಬರುತ್ತೆ, ಇದು ಬರುತ್ತೆ.
ಹ್ಞೂ
ನಾವು ಅದಕ್ಕೆ ಯಾವ ಅಂಗಡಿ ಪೆಸ್ಟಿಸೈಡು ಬೇಡ, ಏನೂ ಬೇಡ, ಬರೀ ಇದಿಷ್ಟು ಜೀವಾಮೃತ.
ಹ್ಞೂ
ಇದು ನೀವು ವಾರಕ್ಕೊಂದ್ಸಲಿ ಸ್ಪ್ರೇ ಕೊಟ್ಕೊಳ್ತಾ ಬನ್ನಿ, ಅದು ಎಂಥ ಬಿಳಿಗರಿ ರೋಗ ಇದ್ರೂ ಕೆಂಪುಗರಿ ರೋಗ ಇದ್ರೂ ಅದು ಮುಂದೆ ಹರಡಲ್ಲ, ಅಷ್ಟರಲ್ಲೇ ಕಂಟ್ರೋಲ್ ಆಗಿ ಹಾಗೇ ಇರುತ್ತೆ ಅದು.
ಹ್ಞೂ ಹ್ಞೂ ಓ ಓಕೆ. ಹ್ಞೂ ಹ್ಞೂ ಇವು ಏನು?
ಇದು ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾ,
ಹ್ಞೂ ಹ್ಞೂ ಏನು ಹಂಗಂದ್ರೆ?
LAB lab
ಹ್ಞೂ
ಅಂತ ಕರೆಯೋದಿದು.
ಹ್ಞೂ
ಇದರಲ್ಲಿ ಬರೀ ಅಕ್ಕಿ ತೊಳೆದ ನೀರು,
ಹ್ಞೂ ಹ್ಞೂ
ಅಕ್ಕಿ ತೊಳೆದ ನೀರು ಮತ್ತು ಹಾಲು, ನಾಟಿ ಹಸುವಿನ ಹಾಲು,
ಹ್ಞೂ ಹ್ಞೂ
ಅದೆರಡರಲ್ಲಿ ತಯಾರಾಗತ್ತೆ ಇದು
ಹ್ಞೂ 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 ಅಷ್ಟೇ?
ಅಷ್ಟೇ.
ಓಕೆ. ಇದನ್ನ ಎದಕ್ಕೆ ಸಿಂಪಡಿಸ್ತೀರಿ?
ಇದು ಅಷ್ಟೇ ಸರ್. ನೀವು ಬೆಳೆಗೆ ಯಾವುದೇ ರೀತಿಗೆ ಇದಕ್ಕೆ ಹೂವು ಕಟ್ಟೋಕ್ಕೆ ಇದಕ್ಕೆ ಬೆಳವಣಿಗೆಗೆ ಪೆಸ್ಟಿಸೈಡ್ ಆಗು ಕೆಲಸ ಮಾಡುತ್ತೆ, ಮತ್ತು ಗ್ರೋತ್ ಪ್ರಮೋಟರ್ ಆಗು ಕೆಲಸ ಮಾಡುತ್ತೆ.
ಓಕೆ. ಹ್ಞೂ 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 ಇವು ಮೂರಲ್ಲಿ ಯಾವ್ದಾರ ಒಂದು ಸಿಂಪಡಿಸಿದ್ರು ಸಾಕಾ? ಕನ್ಫ್ಯೂಸ್ ಮಾಡೋದು ಬೇಡ ಅವ್ರಿಗೆ.
ಏನು ತೊಂದರೆ ಇಲ್ಲ.
ಓಕೆ. ಹ್ಞೂ
ನೀವೆಲ್ಲ ಮಿಕ್ಸ್ ಮಾಡಿದ್ರೂ ರಿಸಲ್ಟ್ ಚೆನ್ನಾಗಿರುತ್ತೆ.
ಹ್ಞೂ ಪರವಾಗಿಲ್ಲ.
ಒಂದೇ ಕೊಟ್ಟರು ಪರವಾಗಿಲ್ಲ, ಒಂದೇ ಕೊಟ್ಟರೆ ಅದು ಬರೀ ಪೊಟ್ಯಾಶ,
ಹ್ಞೂ
ಇದು ಫಿಶ್ ಅಮಿನೋ ಆಸಿಡ್, ಅದು ಬೇರೆ ರೀತಿ ಕೆಲಸ ಮಾಡುತ್ತೆ, ಬಟ್ ರಿಸಲ್ಟ್ ಎಲ್ಲ ಒಂದೇ ರೀತಿ ಬರುತ್ತೆ.
ಹ್ಞೂ
ಈಗ ಹೂವು ಉದ್ರಲ್ಲ, ಇದು ಹೊಡೆದಾಗ ಹೂವು ಕಚ್ಚೋ ಟೈಮಲ್ಲಿ ಹೂವು ಉದ್ರಲ್ಲ, ಆದಷ್ಟು ಕಾಳು ಗಟ್ಟಿ ಆಗಕ್ಕೆ ಚಾನ್ಸ್ ಇರುತ್ತೆ, ಜಳ್ಳಾಗಲ್ಲ.
ಹ್ಞೂ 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 ಇದು ಇನ್ನೊಂದು.
ಇದು ಗ್ರೋತ್ ಪ್ರಮೋಟರ್ ಅಂತ. ಇದು ಎನಿ ಟೈಮಲ್ಲಿ ಭತ್ತ ಸೀಡ್ಸು ಒಟ್ಲಾಕೋತವಿಂದ ಬೀಜೋಪಚಾರಕ್ಕೂ ಆಗುತ್ತೆ, ಮತ್ತು ಗ್ರೋತ್ ಪ್ರಮೋಟರ್ ಬೀಜ ಬೆಳವಣಿಗೆಗೆ, ಪೈರು ಬೆಳವಣಿಗೆಗೂ ಆಗುತ್ತೆ.
ಹ್ಞೂ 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 ಹ್ಞೂ
ಆ ರೀತಿ ಕೆಲಸ ಮಾಡುತ್ತೆ ಇದು.
ಓಕೆ ಓಕೆ. ಇಷ್ಟನ್ನು ಹಾಕಿ ಈ ಫಸಲು ಬರೋದಕ್ಕೆ ರೆಡಿ. ಎಷ್ಟು ತಿಂಗಳದ ಬೆಳೆ ಸರ್ ಇದು?
ಇದು 4.5 ತಿಂಗಳು, 4 ತಿಂಗಳು ಬೆಳೆ ಸರ್.
ಇದಾದ್ಮೇಲೆ ತಕೊಂಡ್ಮೇಲೆ ಏನು ಮಾಡ್ತೀರಿ?
ತಿರ್ಗಿ ನೆಕ್ಸ್ಟು ಬೇರೆ ಇನ್ನೂ ಒಂದು 2 ತಿಂಗಳು ಗ್ಯಾಪ್ ಉಳಿಯುತ್ತೆ.
ಹ್ಞೂ
ಆಗ ಗದ್ದೆ ಎಲ್ಲ ರೆಡಿ ಮಾಡಿ ಪುನಃ ಪ್ಯಾಡಿನೇ
ನೀವು ಬರೀ ಯಾವಾಗಲೂ ಭತ್ತ ಬೆಳೀತಾ ಇರೋದೆ, ಒಪ್ಪಂದ ಅದು ಆಗಿರೋದ್ರಿಂದ ಭತ್ತನೇ ಬೆಳೆದು ಅವ್ರಿಗೆ ಕೊಡ್ತೀರಿ, ಅವರೇ ತೊಗೊಂಡೋಗ್ಬಿಡ್ತಾರೆ, ಯಾವ ಚಿಂತೆನೇ ಇಲ್ಲ.
ಜಾಸ್ತಿ ಭತ್ತ. ಹಾಂ, ಅವ್ರಿಗೆ ಯಾವ ಚಿಂತೆನೂ ಇಲ್ಲ.
ಹಾಗಾದ್ರೆ ವರ್ಷಕ್ಕೆ ಎಷ್ಟು ದುಡಿತಾ ಇದ್ದೀರಿ?
ಈಗ ನಾವು ವರ್ಷಕ್ಕೆ ಅಂದರೆ ನಮ್ದೇನು ಲೆಕ್ಕಾಚಾರ ಯಾವುದು ಇಟ್ಟಿಲ್ಲ.
ಹ್ಞೂ ಅಲ್ಲ, ಒಂದು ಅಂದಾಜು ಬೇಕಲ್ಲ, ಒಂದು ಇದು. ಹ್ಞೂ
ಯಾಕೆಂದ್ರೆ ನಾವು ಇದು ಬರೋದ್ರೊಳಗೆ ನಾವು ಬೇರೆ ಬೇರೆ ಕಮಿಟ್ಮೆಂಟ್ ಇರುತ್ತೆ, ಅದು ಕಮಿಟ್ಮೆಂಟ್ಗಳಿಗೆಲ್ಲ ಬಂದಾಗ ಅದೆಲ್ಲ ಡಿಸ್ಪ್ಯಾಚ್ ಆಗ್ಬಿಡುತ್ತೆ.
ಎಷ್ಟು ಎಕರೆ ಅಂತ ಹೇಳಿದ್ರಿ ಟೋಟಲ್?
ಈಗ 2 ಎಕರೆ.
2 ಎಕರೆ.
ಹ್ಞೂ
ನೋಡೋಗರಿಗೆ ಒಂದು ಭರವಸೆ ಬೇಕಾಗಿದೆ ಇವತ್ತು, ನಾನು ಹೋಗಿ ಬದುಕ್ತೀನ ಹಳ್ಳಿಯಲ್ಲಿ ಅಂತ. ಆ ಉದ್ದೇಶಕ್ಕೆ ಕೇಳ್ತಾ ಇರೋದು.
ಹಾಂ ಹಾಂ ಸರ್.
ಹೇಗೆ ದುಡಿಬೋದು ಮನುಷ್ಯನಿಗೆ, ಹೇಗೆ ನಂಬ್ಕೊಂಡು ಮಾಡ್ಬೋದು ಆ ಕೃಷಿನ ಹೇಗೆ ಅಂತ?
ಕೃಷಿ ಮಾಡ್ಕೊಂಡು ಟೈಮಿಗೆ ಸರಿಯಾಗಿ ಅದನ್ನು ವ್ಯವಸಾಯ ಮಾಡ್ಕೊಂಡು ಕರೆಕ್ಟಾಗಿ ಇದ್ದರೆ ನಾವು ಏನು ಸಿಟಿ ಒಳಗೆ ದುಡಿತೀವೋ ಇಲ್ಲೂ ಅದೇ ರೀತಿ ದುಡಿಬೋದು, ಬದುಕಕ್ಕೇನು ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಹ್ಞೂ ದುಡಿಬೋದು, ತೊಂದರೆ ಇಲ್ಲ. ಓಕೆ. ಹ್ಞೂ ಹ್ಞೂ ಹ್ಞೂ
ಕೆಲವ್ರು ಹೇಳ್ತಾರೆ ಕೆಲವು ಟೈಮಲ್ಲಿ ಅದು ಆರ್ಥಿಕ ಇದು ಏನೋ ಈ ನೆರೆ ಪರಿಹಾರ ಅದು ಇದೆ, ನೆರೆ ಸಂತ್ರಸ್ತ ಪ್ರಕೃತಿ ವಿಕೋಪ.
ಪ್ರಕೃತಿ ಬೇಕು. ಹ್ಞೂ
ಆ ಪ್ರಕೃತಿ ವಿಕೋಪ ಬಂದಾಗ ಯಾರೇನು ಮಾಡೋಕ್ಕಾಗಲ್ಲ. ಸಿಟಿಲಿದ್ರು ಏನು ಮಾಡೋಕ್ಕಾಗಲ್ಲ, ಹಳ್ಳಿ ಒಳಗಿದ್ರು ಏನು ಮಾಡೋಕ್ಕಾಗಲ್ಲ ಪ್ರಕೃತಿ ವಿಕೋಪ ಆದಾಗ.
ಹ್ಞೂ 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 ಹ್ಞೂ
ಅದು ಬಿಟ್ಟು ಜನರಲ್ ಆಗಿ ಜೀವನ ಮಾಡ್ಬೋದು ಅಂದ್ರೆ ಒಬ್ಬ ಮನುಷ್ಯನಿಗೆ 1ರಿಂದ 2 ಎಕರೆ ಇದ್ರು ಆರಾಮಾಗಿ.
ಹ್ಞೂ ಒಂದು ತಿಂಗಳಿಗೆ ಆದಾಯ ಎಷ್ಟು ತೆಗಿಬೋದು ಅವರು?
ಅಂದ್ರೆ ಆ ಇದಕ್ಕೆ ಬಂದಾಗ ತಿಂಗಳು ಲೆಕ್ಕದಲ್ಲಿ ಹೋಗೋಕ್ಕಾಗಲ್ಲ, 6 ತಿಂಗಳು ಬೆಳೆ ಇದು.
ಹ್ಞೂ ಎಷ್ಟಾಗುತ್ತೆ?
ಈಗ 1 ಎಕರೆಯಲ್ಲಿ ಈಗ ನಾವು ಕರೆಕ್ಟಾಗಿ ಇದು ಮಾಡಿದ್ರೆ 40-30 ಕ್ವಿಂಟಾಲ್ ಅವರೇಜ್ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ
ಇವತ್ತು 30 ಕ್ವಿಂಟಾಲ್ ಅಂತಂದ್ರೂ 3,000 ರೂಪಾಯಿ ಕ್ವಿಂಟಾಲ್, 3,000 ರೂಪಾಯಿ ಅಂದ್ರೂ 90,000ದಿಂದ 1 ಲಕ್ಷ ರೂಪಾಯಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಇದರಲ್ಲಿ ಖರ್ಚು ಮಾಡೋದು ಬರೀ ನಾಟಿ ಟೈಮಲ್ಲಿ ಒಂದಷ್ಟು ಖರ್ಚಾಗತ್ತೆ, ಭತ್ತ ಬಡಿಯೋ ಟೈಮಲ್ಲಿ ಒಂದಷ್ಟು ಖರ್ಚಾಗತ್ತೆ.
ಹ್ಞೂ
ಇನ್ನು ಅದು ಬಿಟ್ಟರೆ ಇನ್ನು ಮೆನ್ಯೂರ್ ಎಲ್ಲ ನಾವು ಫ್ರೀ ಆಫ್ ಕಾಸ್ಟಲ್ಲಿ ಗೊಬ್ಬರ ಗಿಬ್ಬರ ಎಲ್ಲ ನಾವೇ ಸ್ವಂತ ತಯಾರು ಮಾಡ್ಕೊಳ್ಳೋದ್ರಿಂದ ಫ್ರೀ ಆಫ್ ಕಾಸ್ಟ್ ಗೊಬ್ಬರ ಅದು
ಹ್ಞೂ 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 ಈಗ ರೈತನಿಗೆ ವಾರದ ಬೆಳೆ, ತಿಂಗದ ಬೆಳೆ, ವರ್ಷದ ಬೆಳೆ ಅಂತ ಡಿವೈಡ್ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಇವತ್ತು ಅಂದರೆ ಮಾಡ್ಬೇಕು.
ಬದುಕ್ತಾ ಇದ್ದಾರೆ. ಹಾಂ,
ಈಗ ನಿಮ್ಮದು 4 ತಿಂಗಳಿಗೆ ಮಾತ್ರ ಬರುತ್ತೆ, 6 ತಿಂಗಳು.
6 ತಿಂಗಳು ಬೆಳೆ ನಮ್ಮದು.
ಅಲ್ಲಿವರೆಗೆ ಹೇಗೆ ಮೇಂಟೈನ್ ಮಾಡ್ತೀರಿ?
ನಾವು ಬೇರೆ ಬಿಸ್ನೆಸ್ ಇದೆ ಸರ್.
ಏನು ಮಾಡ್ತೀರಿ?
ನಾವು ಎಳ್ನೀರು ಕುಯ್ಯೋಕೆ ಹೋಗ್ತೀವಿ, ಮರ ತೆಂಗಿನ ಮರ ಕಾಯಿ ಕೀಳಕ್ಕೆ ಹೋಗ್ತೀವಿ.
ಹೌದಾ?
ಹಾಂ,
ಹಾಂ, ಹಂಗಾಗಿ ಆ ಜೀವನ ಅಲ್ಲಿ ನಡೆಯುತ್ತೆ.
ಅಲ್ಲಿ ನಾವು ಇದು ಏನಿದ್ರು ಒಂದು ನೆಟ್ ಪ್ರಾಫಿಟ್ ಅಷ್ಟೇ.
ಓಕೆ, ಏನು ಓದಿ? ಹಾಂ,
ಡೈಲಿ ಜೀವನಕ್ಕೆ ಏನು ಬೇಕೋ ಅದು ಬೇರೆ.
ಅದು ಬೇರೆ. ಒಟ್ಟಿನಲ್ಲಿ 8 ತಾಸಿನಲ್ಲಿ ಏನೇನು ಡಿವೈಡ್ ಮಾಡಿ, ಒಬ್ಬರೇ ಲೇಬರ್ಗೆ ಬರಿಲ್ಲ ಅದಕ್ಕೆ, ಲೇಬರೇ ಇಲ್ಲ ನೀವು.
ಇದಕ್ಕೆ ಇಲ್ಲ ಸರ್, ಈಗ ಲೇಬರೇ ಇಲ್ಲ. ಈಗ ಏನಿದ್ರು ನಾಟಿ ಟೈಮಲ್ಲಿ, ಭತ್ತ ಕುಯ್ಲ್ ಟೈಮಲ್ಲಿ ಅಷ್ಟೇ ಲೇಬರು.
ಹ್ಞೂ
ಅದು ಬಿಟ್ಟರೆ ಇನ್ನು ಬಾಕಿ ಟೈಮಲ್ಲಿ ಲೇಬರ್ ಇಲ್ಲ.
ಈಗ MadhuChandan ಸರ್ ಆಗಲಿ ಅಥವಾ ಅವ್ರ ಟೀಮ್ ಆಗಲಿ ಅವಾಗವಾಗ ಬಂದು ಗಮನಿಸ್ತಾರ ಇದನ್ನು?
ಹಾಂ, ಬರ್ತಾರೆ, ಮೇಡಮ್ ಅವ್ರು ಬರ್ತಾ ಇರ್ತಾರೆ.
ಹಾಂ,
15 ದಿನಕ್ಕೆ ಹಿಂಗೆಲ್ಲ ಬಂದು ಚೆಕಪ್ ಮಾಡ್ಕೊಂಡು ಯಾವಾಗಲೂ ಫೋನಲ್ಲಿ ಸಂಪರ್ಕದಲ್ಲಿ ಯಾವಾಗಲೂ ಇರ್ತಾರೆ.
ಸಮಸ್ಯೆಗಳು ಏನಿದ್ರು ಸಾಲ್ವ್ ಮಾಡ್ತಾರೆ.
ಹಾಂ ಸರ್, ಹಾಂ ಮಾಡಿಕೊಡ್ತಾರೆ ಪರಿಹಾರ.
ಹಾಂ, ಅದಕ್ಕೆ ಪರಿಹಾರ ಕೊಡ್ತಾರೆ. ಓಕೆ,
ಈ ಥರ ಮಾಡಬೇಕು, ಈ ರೀತಿ ಬಿಡಬೇಕು ಅಂತ ಹೇಳಿ ಇದು ಮಾಡಿಕೊಡ್ತಾರೆ.
ಏನು ಓದಿದ್ರಿ ಸರ್ ನೀವು?
ನಾವು ಡಿಪ್ಲೊಮಾ ಸರ್.
ಡಿಪ್ಲೊಮಾ ಓದಿ ಮತ್ತೇನು ಸರ್ <laughs> ಡಿಪ್ಲೊಮಾ ಓದಿ ಇಲ್ಲಿಗೆ ಬಂದಿದ್ರಿ ಹೇಗೆ?
ಹಾಂ ಸರ್, ಅದು ಏನು ಮಾಡೋಕ್ಕಾಗಲ್ಲ, ನಮ್ಮದು ತಾತನ ಇದ್ರದ್ದು ಜಮೀನಿದೆ.
ಹಾಂ ಹಾಂ
ಈಗ ಹೊರಗಡೆ ನಾವು ಸಿಟಿಲೆಲ್ಲ ಸುತ್ತಿ ಸಾಕಾಗಿ ಯಾರೂ ಕೂರಿಸಿ ಅಂತೂ ಊಟ ಕೊಡಲ್ಲ ಸಿಟಿಲೂ.
ಹಾಂ ಹಾಂ
ಸಿಟಿಲೂ ನಾವು ಇದೆ, ಇಲ್ಲಿ ಏನು ಕೆಲಸ ಮಾಡ್ತಿದ್ದೀವೋ ಸಿಟಿಲೂ ಅಷ್ಟೇ ಕೆಲಸ ಮಾಡಿದ್ದೀನಿ, ಆಟೋ ಓಡಿಸ್ಕೊಂಡು.
ಹ್ಞೂ ಈಗ ಅಲ್ಲಿಕ್ಕಿಂತ ಇಲ್ಲಿ ಚೆನ್ನಾಗಿದ್ದೀರಿ.
ಹಾಂ, ಇಲ್ಲ ಆರಾಮು ಸರ್.
ಹಾಂ
ಸಿಟಿಲಿ ಇವತ್ತು ಬೆಳಗ್ಗೆ ಸೂರ್ಯ ಹುಡ್ತಾ ಇದ್ದಂಗೆ ಮನೆಯಿಂದ ಈಚೆಗೆ ಬರ್ತೀನಿ, ಬರಬೇಕು ಅಂದರೆ ನಮ್ಮ ಜೋಬಲ್ಲಿ 100 ರೂಪಾಯಿ ಇರಲೇಬೇಕು.
ಹಾಂ,
ಇಲ್ಲಿ 100 ರೂಪಾಯಿ ಇಲ್ಲ, 100 ಪೈಸಾ ಇಲ್ಲ ಅಂದ್ರೂ ಬೆಳಗ್ಗೆ ಸಾಯಂಕಾಲದವರೆಗೂ ಕಾಲ ಹಾಕ್ಬೋದು ಹಳ್ಳಿ ಒಳಗೆ.
ಹಳ್ಳಿ ಒಳಗೆ. ಹಾಂ, ಒಳ್ಳೆ ಆರೋಗ್ಯದ ಜೊತೆ.
ಹಾಂ,
ಓಕೆ, Thank you sir, ಅದ್ಭುತವಾದ ಮಾಹಿತಿ ಕೊಟ್ರಿ. Thank you very much. Thank you madam. ಈಗ ಗಿರೀಶ್ ಅವ್ರ ಕತೆ ಅಂತೂ ಭಾಳ ಚೆನ್ನಾಗಿತ್ತು. ಒಂದು ಗಮನಿಸಿದ್ದು ನಾನೇನು, ಇವ್ರ ಹತ್ರ ಒಂದು ಆತ್ಮವಿಶ್ವಾಸದಿಂದ ಮಾತಾಡ್ತಾರೆ ಮತ್ತು ಮಾರುಕಟ್ಟೆ ಭಯ ಇಲ್ಲ, ಆ ಥರದ್ದು ಕೆಲಸ ನಡೀತಾ ಇದೆ ನಿಮ್ಮ ಕಡೆಯಿಂದ ಅಂತ ಅನ್ಕೊಂಡೆ. ಯಾವಾಗ ಮಾರುಕಟ್ಟೆ ಭರವಸೆ ರೈತನಿಗೆ ಬರುತ್ತೋ, ಮೂಲ ಸಮಸ್ಯೆ ಇರೋದೇ ರೈತರಿಗಿದು ಮಾರುಕಟ್ಟೆ ವ್ಯವಸ್ಥೆ.
ಹೌದು ಸರ್, ಮಾರುಕಟ್ಟೆ ವ್ಯವಸ್ಥೆ ಬಗ್ಗೆನೆ.
ಈಗ ನೋಡಿ, ನೀವು ಇವನಿಗೆ ಭರವಸೆ ಕೊಟ್ಬಿಟ್ಟಿದ್ರಿ, ಏನು ಚಿಂತೆ ಇಲ್ಲಪ್ಪ, ನೀನು ಆರಾಮಾಗಿ ಬೆಳಿ, ನಿನ್ಗೆ ಅದ್ರ ತಂಟೆ ಬೇಡ, ನಾವು ತಗೋತೀವಿ ಅಂತ.
ಹೌದು ಹೌದು ಸರ್.
ಹೀಗೆ ಎಷ್ಟು ಜನ ರೈತರು ಇದ್ದಾರೆ ಮೇಡಮ್?
ಸರ್, ಈಗ ಸುಮಾರು ಒಂದ್ 600ರಿಂದ 1000 ಜನದವರೆಗೂ ಇದ್ದಾರೆ, ನಮ್ಮೊಟ್ಟಿಗಿದ್ದಾರೆ, ನಾವು ಮಾಡೇ ಮಾಡ್ತೀವಿ ಅನ್ನುವಂಥವ್ರು. ಇನ್ನೂ ಸ್ವಲ್ಪ ಜನ 50-50 ಇದ್ದಾರೆ.
ಓ, ಇನ್ನೂ ಅವ್ರಿಗೆ ಭರವಸೆ ಬಂದಿಲ್ಲ.
ಹೌದು, ಯಾಕೆಂದ್ರೆ ಮನುಷ್ಯ ಯಾವುದೇ ಮನುಷ್ಯ ಆದ್ರೂ ಬೇಗ ಯಾವ್ದನ್ನು ಇದ್ ಮಾಡಲ್ಲ ಅಲ್ವಾ, ಸ್ವತಃ ಚಿಂತನೆ ಮಾಡಿ ಆಮೇಲೆ ನಿರ್ಧಾರಕ್ಕೆ ಬರೋದು.
ಹಾ
ಅದ್ರಲ್ಲೂ ನಮ್ಮ ಮಂಡ್ಯದಂತ ರೈತರನ್ನ ಬದಲಾಯಿಸ್ಬೇಕು ಅಂದ್ರೆ ತುಂಬಾ ಕಷ್ಟ.
ಹಾ ಹೌದು, ಕಬ್ಬು ಭತ್ತಕ್ಕೆ.
ನಿಜನ ಸುಳ್ಳ ಹೇಳಿ? ಬೇರೆ ಬೇರೆ ಕಡೆ ರೈತರನ್ನ ಹೆಂಗಾದ್ರೂ ಬದಲಾಯಿಸ್ಬೋದು, ಯಾಕೆಂದ್ರೆ ಅವ್ರಿಗೆ ಕುಡಿಯೋ ನೀರ್ಗೂ ಕಷ್ಟ ಇರುತ್ತೆ, ನೀರಿನ ಬೆಲೆ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಮ್ಮ ಮಂಡ್ಯ ಜಿಲ್ಲೆ ಅನ್ನದಾತ ವಿಶ್ವೇಶ್ವರಯ್ಯ ಅವರು 24x7 ನೀರ್ ವ್ಯವಸ್ಥೆ ಮಾಡ್ಕೊಟ್ಬಿಟ್ಟು ಇಲ್ಲಿ ಜನರನ್ನ ಬದಲಾಯಿಸೋದು ಸ್ವಲ್ಪ ಕಷ್ಟ ಆಗೈತೆ. ಆದ್ರೂ ಕೂಡ ನಾವು ಅದ್ರ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಈಜಿ ದಡ ಸೇರ್ಬೇಕು ಪ್ರವಾಹದ ವಿರುದ್ಧ ಅನ್ನೋದೇ ನಮ್ಮ ಅಪೇಕ್ಷೆ ಆಗೈತೆ.
ಓಕೆ.
ಇಡೀ ಮಂಡ್ಯ ಜಿಲ್ಲೆನ ವಿಷಮುಕ್ತ ಜಿಲ್ಲೆ ಮಾಡ್ಬೇಕು ಅನ್ನೋದು ನಮ್ಮ ಮಧುಚಂದನ ಸರ್ ಅವರ ತುಂಬಾ ಅದ್ಭುತ ಕನಸು. ಆ ಕನಸನ್ನ ಸಾಕಾರಗೊಳಿಸೋದಕ್ಕೆ ನಾವು ಯಾವಾಗ್ಲೂ ಸದಾ ಅವ್ರ ಕೈ ಜೋಡಿಸಿರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಇಲ್ಲ, ಕಾಣಿಸ್ತಾನೆ ಇದೆ, ಮಾಡಿ ತೋರಿಸ್ತಾ ಇದ್ದೀರಿ, ಬರೀ ಭಾಷಣ ಮಾಡ್ತಾ ಇಲ್ಲ.
ಹೌದು ಸರ್,
ಅದನ್ನೇ ನಾನು ನೇರವಾಗಿ ವೀಕ್ಷಕರು ದಾಟಿಸ್ತಾ ಇದ್ದೀವಿ. ಹಾಗಾಗಿ ರೈತರ ಹತ್ರ ಕಳಕಳಿ ಮನವಿ ಒಂದಿಷ್ಟು ನೀವು ಈ ಕಡೆ ನೋಡಬೇಕು. ನೀವು ಇದಕ್ಕಿಂತ ದೊಡ್ಡ ಪ್ಲಾಟ್ಫಾರ್ಮ್ ಬೇರೆ ಜಿಲ್ಲೆಗಿಲ್ಲ, ಅದು ಮಂಡ್ಯ ಜಿಲ್ಲೆಕ್ಕಿದೆ.
ಹೌದು ಸರ್,
ಪುಣ್ಯವಂತರು ನೀವು ಅಲ್ವಾ?
ಹೌದು ಸರ್.
ಎಲ್ಲಿಂದ ಹುಟ್ಟಾಕೊಂಡು ನಾವು ಮಧುಚಂದನ್ ಅಂತವ್ರನ್ನ ಎಲ್ಲ ಕಡೆ. ಹಾಗಾಗಿ ಈ ನೀವು
ನಮ್ಮ ಪೂರ್ವ ಜನ್ಮದ ಪುಣ್ಯನು ಅಂತ ಹೇಳ್ಕೋಬೇಕು ಸರ್, ಅವ್ರು ಸಿಕ್ಕಿರೋದು ನಮ್ಗೆ ನಿಜ.
ಅಲ್ವಾ? ಹೌದು ಹೌದು ಹೌದು, ಅದು ಭಾಳ ನಿಜ ಅಂತ ಅನ್ನಿಸ್ತು. ಇನ್ನು ಉಪಯೋಗ ತಗೊಳ್ಳೋದ್ರ ಕಡೆ ಗಮನ ಕೊಡೋಣ.
ಯಾಕಂದ್ರೆ ಯಾವುದೇ ವ್ಯಕ್ತಿ ಸ್ವಲ್ಪ ವಿದ್ಯೆ ಕಲ್ತು ಬೆಳೆದು ದೊಡ್ಡವರಾದ್ರು ಅಂತ ಹೇಳಿದ್ರೆ ತನ್ನ ಊರಿನ ಬಗ್ಗೆ ಆಗ್ಲಿ ತನ್ನ ಜನರ ಬಗ್ಗೆ ಆಗ್ಲಿ ಹಿಂತಿರುಗಿ ನೋಡೋದೇ ಇಲ್ಲ. ಅದ್ರಲ್ಲೂ ಅಮೇರಿಕಾಕ್ ಹೋಗಿ 23 ದೇಶಗಳನ್ನ ಸುತ್ಕೊಂಡು ವಾಪಸ್ ಬಂದು ನಾನು ಹುಟ್ಟಿರೋ ಮಣ್ಣಿನ ಜನಕ್ಕೆ ನಾನು ಋಣ ತೀರಿಸ್ಬೇಕು ಅನ್ನೋ ಇದಿದೆಯಲ್ಲ, ಆ ಕರ್ತವ್ಯ ಯಾರಲ್ಲೂ ಬರಲ್ಲ. ಡ್ಯೂಟಿ ಅಂತ ಹೇಳಿದ್ರೆ due to society,
ಹಾ, ಡ್ಯೂಟಿ ಅಂದ್ರೆ duty
due to society. ನಾನು ಸಮಾಜದಿಂದ ಏನ್ ಪಡೆದಿದ್ದೇನೆ ಅದನ್ನ ನಾನು ಸಮಾಜಕ್ಕೆ ಹಿಂದಿರುಗಿಸ್ಬೇಕು ಅನ್ನೋ ಮನೋಭಾವನೆ ಬರೋದು ಕೆಲವೇ ಕೆಲವು ಅದ್ಭುತ ವ್ಯಕ್ತಿಗಳಲ್ಲಿ ಮಾತ್ರ. ಎಲ್ಲರಲ್ಲೂ ಆ ಮನೋಭಾವನೆ ಇರಲ್ಲ, ಸೇವಾ ಮನೋಭಾವನೆನೂ ಇರಲ್ಲ, ಮತ್ತೆ ಬೇರೆಯವ್ರಿಗೆ ದಾನ ಧರ್ಮ ಮಾಡ್ಬೇಕು ಅನ್ನೋ ಮನೋಭಾವನೆನೂ ಇರಲ್ಲ. ಈಗ 40 ಕೋಟಿ ಜನಸಂಖ್ಯೆ ಐತೆ, ಅಲ್ವಾ? ಅದ್ರಲ್ಲಿ ವಿಶೇಷವಾದ ವ್ಯಕ್ತಿ ಅಂತ ಗುರ್ತಿಸ್ಕೋಬೇಕು ಅಂದ್ರೆ ಅವರಲ್ಲಿ ಯಾವ್ದೋ ಒಂದು ದೈವಿಕ ಗುಣ ಇರುತ್ತೆ. ಅಂಥವ್ರಲ್ಲಿ ಮಧುಚಂದನ್ ಸರ್ ಒಬ್ರು. ಅವ್ರಿಗೆ ಯಾವುದೇ ಕಾಲದಲ್ಲೂ ಕೂಡ ಸದಾ ಕಾಲ ನಾವು ಕೈ ಜೋಡಿಸಿ ಅವ್ರ ಜೊತೆ ಮುನ್ನಡೆತೀವಿ. ಅವರನ್ನು ಕೂಡ ಇನ್ನೂ ಉತ್ತುಂಗಕ್ಕೆ ಹೋಗಕ್ಕೆ, ಶಿಖರಕ್ಕೆ ಹೋಗ್ಲಿ ಅಂತ ಆಶಯ ಪಡ್ತೀವಿ ಸರ್.
ಇನ್ನೂ ಒಂದು ದೊಡ್ಡ ದುರಂತ ಏನಿದೆ ಅಂದರೆ, ಯಾರನ್ನೇ ಆಗಲಿ ದೇವರನ್ನ ಮಾಡಿಬಿಡುವುದು ಸುಲಭ. ನಾವು ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ನೀವು ದೇವರನ್ನ ಮಾಡಬೇಡಿ, ಬನ್ನಿ ಸರ್, ದೇವರನ್ನ ಮಾಡಬೇಡಿ, ಅವ್ರ ಕಳಕಳಿ ಇಷ್ಟೇ, ನೀವು ಬದಲಾಗಿ ಆ ಖುಷಿ ನಿಮ್ಮಲ್ಲಿ ನೋಡ್ತಾರೆ, ನಾನು ಮಾಡಿದ್ದೇನೋ ಸಾರ್ಥಕ ಆಯ್ತಂತ ಅಲ್ವಾ ಸರ್?
ಹೌದು ಹೌದು ಸರ್.
ಹೌದು ಸರ್.
ಇಲ್ಲ ಅಂದ್ರೆ ನಾವು ಫೋಟೋ ಮಾಡಿ ಇಟ್ಕೊಂಡು ಅದ್ಭುತವಾದ ವ್ಯಕ್ತಿ, ಇಂಥವ್ರು ಎಲ್ಲಿ ಸಿಗಲ್ಲ, ಅರೇ ನೀವು.
ಸರ್ ಯಾಕೆ ಗೊತ್ತಾ ಸರ್, ನಾನು ಆ ಮಾತು ಹೇಳ್ಬೇಕಂದ್ರೆ ಒಂದು ಕಾರಣ ಐತೆ. ನಾನು ಒಂದು ಇದು ಪ್ರೈವೇಟ್ ಕಂಪ್ನಿಲಿ ಫಸ್ಟ್ ಕೆಲಸ ಮಾಡ್ತಿದ್ದೆ. ನನಗೆ ಬರೀ 3,000 ರೂಪಾಯಿ ಸಂಬಳ ಕೊಡ್ತಿದ್ರು. ಆ ಕಂಪ್ನಿ ಮುಚ್ಚೈತ್ಲೆ 2 ವರ್ಷ ಸತತವಾಗಿ ಕೆಲಸಕ್ಕೆ ನಾನು ಬೆಂಗಳೂರುವರೆಗೂ ಮನೇಲಿ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳವೆ. ದಿನಾಗ್ಲೂ 150 ರೂಪಾಯಿಗೆ ಇನ್ನೊಬ್ರು ಅಕ್ಕ ನನ್ನ ಜೊತೆ ಕೆಲಸ ಮಾಡ್ತಿದ್ರು, ಅವ್ರಿಗೂ ಕೆಲಸ ಇರಲಿಲ್ಲ. ಇಬ್ರು 150 ರೂಪಾಯಿ ಪೆಟ್ರೋಲ್ ಹಾಕ್ಸೋದು, ಕೆಲಸ ಎಲ್ಲಿ ಖಾಲಿ ಐತೆ ಅಂತ ಹುಡ್ಕಿ ಹುಡ್ಕಿ ಬೆಂಡೆದ್ದೋಗಿದ್ವಿ. ನಮ್ಗೆಲ್ಲೂ ಕೆಲ್ಸನೇ ಸಿಗಲ್ವೇನೋ ಅನ್ನೋ ಮಟ್ಟಕ್ಕೆ ಇದಾಗೋಗಿತ್ತು. ಆಗ ದಿಕ್ಕೇ ತೋಚದಂಗಾಗಿ ಅಳ್ತಾ ಕೂತ್ಕೊಂಡು ಕೊನೆಗೆ ನನ್ನನ್ನ ಈ ಮಂಡ್ಯ ಸಾವಯವ ಕೃಷಿಕರ ಸಹಕಾರ ಸಂಘಕ್ಕೆ ಮಂಚೇಗೌಡ ಅಂತ ಹೇಳಿ ಒಬ್ರು, ಅವ್ರು ಅವಾಗ ಡೈರೆಕ್ಟರ್ ಆಗಿದ್ರು, ಅವರು ಶೇರ್ ಹೋಲ್ಡರ್ ಮಾಡಿದ್ರು. ಅವಾಗ ಅವ್ರ ಹತ್ರ ನಂಬರ್ ತಗೊಂಡು ಅಲ್ಲಿ CEOಗೆ ಫೋನ್ ಮಾಡಿದಾಗ ಅವರು, ಯಾಕೆಂದ್ರೆ ಮೊದ್ಲು ನಂಗೆ ಕೆಲ್ಸಕ್ಕೆ ಹೇಳ್ ಕಳ್ಸಿದ್ರು ಅವರು, ನಾನು ರೆಸ್ಪಾನ್ಸ್ ಮಾಡಿರ್ಲಿಲ್ಲ, ಟೈಮಿಂಗ್ಸ್ ಅಡ್ಜಸ್ಟ್ ಆಗಲ್ಲ ಅಂತ. ನಿನ್ಗೆ ಯಾಕವ್ವ ಕೆಲ್ಸ ಹೊಟ್ಟೆ ತುಂಬ್ದವಳ್ಗೆ ಅಂತ ಅಂದಿದ್ದು ನಿಜ. ಅದಾಯ್ತ್ಲೆ 2 ಗಂಟೆಗೆ ಬನ್ನಿ ಅಂತ ಹೇಳಿದ್ರು. ಅವಾಗ ಹೋಗಿ ಇಂಟರ್ವ್ಯೂ ಮಾಡಾದ್ಮೇಲೆ ಮತ್ತೆ ಹೇಳ್ತೀವಿ ಅಂತ ಹೇಳಿ ಸುಮ್ನಾಗ್ಬಿಟ್ಟಿದ್ರು. ಹಸಿವಿರೋದ್ ನನ್ಗೆ ತಾನೇ. ಮತ್ತೆ ನಾನೇ ಫೋನ್ ಮಾಡಿ ಕೇಳಿದಾಗ ಇಷ್ಟ್ ಗಂಟೆಗೆ ಕರೆಕ್ಟಾಗಿ ಇಲ್ಲಿ ಇರ್ಬೇಕು ಅಂತ ಹೇಳಿದ್ರು. 8:30ಗೆ ಫೋನ್ ಮಾಡಿದೆ, 10 ಗಂಟೆಗೆ ಬರ್ಬೇಕು ಅಂತ ಹೇಳಿದ್ರು. ಅವತ್ತೊಂದು ರೈತರದ್ದು ಸಭೆ ಐತೆ, 10 ಗಂಟೆ ಅಷ್ಟ್ರಲ್ಲಿ ಇಲ್ಲಿ ಬನ್ನಿ ಅಂದ್ರು. ಆಗ ಒಂದೇ ಹೆಸ್ರಿಗೆ ನಾನು ಮತ್ತೆ ಇನ್ನೊಬ್ರ ಅಕ್ಕ ಇಬ್ರು ಕೂಡ ರೆಡಿಯಾಗಿ ಹೋದ್ವಿ. ಅವತ್ತೇ ಕೆಲ್ಸಕ್ಕೆ ಸೇರ್ಸ್ಕೊಂಡ್ರು. ಅವತ್ತಿಂದ ನಿಸ್ವಾರ್ಥ ಸೇವೆಯಿಂದ ದುಡಿತಾ ಬಂದಿದ್ದೀವಿ. ಅವ್ರ ಆಶೋತ್ತರಗಳಿಗೆ ನಾವು ಸದಾಕಾಲ ಸ್ಪಂದಿಸ್ತೀವಿ ಸರ್. ಯಾಕೆ ಅಂದ್ರೆ ಒಂದು ಒಳ್ಳೆ ತೃಪ್ತಿಕರ ಮನೋಭಾವನೆ ಇದೆ. ನಂಗಿಂತ ಅವಕಾಶ ಸಿಗುತ್ತೆ ಅಂತ ನಾನು ಅನ್ಕೊಂಡು ಇರ್ಲಿಲ್ಲ ನಿಜವಾಗ್ಲೂ. ಅದ್ರಿಂದ ನಾನು ತುಂಬಾ ಖುಷಿ ಪಡ್ತೀನಿ. ನನ್ನಂತ ನೂರಾರು ಹೆಣ್ಮಕ್ಳುಗಳಿಗೆ ಕೆಲಸ ಸಿಕ್ಕೈತೆ ಅವ್ರು ಮಂಡ್ಯದಲ್ಲಿ ಮಾಡಿರೋ ಒಂದು ಸಾಧನೆಯಿಂದ. ಅದಕ್ಕೆ ತುಂಬಾ ಖುಷಿ ಪಡ್ತೀವಿ ಸರ್.
<laughs> ಬರೀ ಜಯಲಕ್ಷ್ಮಿ ಅವರ ಮಾತಲ್ಲ, ಈ ಥರದ್ದು ಸುಮಾರು 100 ಜನ ಅಲ್ಲಿ ಕೆಲಸ ಮಾಡ್ತಾರೆ, ಹೆಚ್ಚು ಕಡಿಮೆ 1000 ಮಟ್ಟೆ ಹತ್ತತ್ರ ಕೆಲಸ ಮಾಡ್ತಾರೆ. ಎಲ್ರದ್ದು ಆಸೆ ಇದೇ ಆಗಿದೆ. ಹಾಗಾಗಿ ಒಂದು ಉದ್ಯಮ ಬೆಳೆದ್ರೆ ಅದು ಸುತ್ತಲೂ ಬೇಕಾದಷ್ಟು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಕೆಲಸ ನಡೀತಿದೆ.
ಪರೋಕ್ಷ
ನೋಡಿ,
ಹೌದು ಸರ್,
ಕೆಲಸ ನಡೀತಾ ಇದೆ.
ಉದ್ಯಮದಾರರು ಇವರು ಉದ್ಯಮಕ್ಕೆ ಒಳಪಟ್ಟಿರಲ್ಲ, ಹಿಂಗೆ ಬೇಕಾದಷ್ಟು ಸಾವಿರ ರೈತರು ಅದಕ್ಕೆ ಒಳಪಟ್ಟಿದ್ದಾರೆ, ಕೆಲಸ ಮಾಡೋರು ಒಳಪಟ್ಟಿದ್ದಾರೆ.
ಹೌದು ಸರ್, ನಿಜ ಸರ್.
ಹಾಗಾಗಿ ಒಂದು ಸಂಸ್ಥೆಯ ಆಶಯ ಇದೆಯಲ್ಲ, ನೀವು ಹೇಳಿದ್ರಲ್ಲ, ಆ ಆಶಯ ಭಾಳ ಅದ್ಭುತವಾಗಿ ಇಲ್ಲಿ ಕೂಡಿದೆ. ಹಾಗಾಗಿ ಮಂಡ್ಯ ರೈತರಲ್ಲಿ ಒಂದು ವಿನಂತಿ, ನೀವು ಮಾದರಿ ಆಗ್ರಿ ಇನ್ನೊಂದು ಜಿಲ್ಲೆಗೆ.
ಇದ್ರೆ ಮಂಡ್ಯ ಜಿಲ್ಲೆ ರೈತರಂಗೆ ಇರ್ಬೇಕಪ್ಪ ಅಂತ ಬೇರೆ ಜಿಲ್ಲೆಗೆ ನೀವು ರವಾನಿಸ್ದಂಗಾಗುತ್ತೆ. ಈ ಸಂದೇಶ ದಯವಿಟ್ಟು ರೈತರು ನೀವು ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಚುಕ್ಕಿ ನಂಜುಂಡಸ್ವಾಮಿ ಅವ್ರದ್ದು ಸಂಸ್ಥೆ ಕೆಲಸ ಮಾಡ್ತಿದೆ, ನಿಮ್ಮ ಆರ್ಗ್ಯಾನಿಕ್ ಕೆಲಸ ಮಾಡ್ತಿದೆ, ಆಮೇಲೆ ಅಕ್ಷಯಕಲ್ಪ ಕೆಲಸ ಮಾಡ್ತಿದೆ. ಹೀಗೆ ನಮ್ಮಲ್ಲಿ ಬೇಕಾದಷ್ಟು ಸಂಸ್ಥೆಗಳು ಕೆಲಸ ಸದಾಶಯದಿಂದ ಮಾಡ್ತವೆ. ತಗೊಳ್ಳೋ ಗುಣ ನಮ್ಮಲ್ಲಿ ಬರಬೇಕು, ಒಂದು ಹೆಜ್ಜೆ ಮುಂದಿಡಬೇಕು.
ಬರ್ಬೇಕು.
ಬರೀ ಅದನ್ನು ಹಿಂದಿಂದ ಮಾಡಿದ್ದನ್ನು ಬಿಟ್ಬಿಡೋಣ, ಅದೇ ತಪ್ಪೋ ಸರಿನೋ ಮಾಡಿಬಿಟ್ವಿ ಅಲ್ಲ ಸರ್, ಮಾಡಿಬಿಟ್ವಿ.
ಹೌದು ಸರ್, ಮಾಡ್ಬಿಟ್ಟಿದ್ದೀವಿ ಅದ.
ಅದನ್ನ ಹಿಡ್ಕೊಂಡು ಯಾಕೆ ಅದನ್ನ ಹಾಳಾಯಿತು, ಇನ್ನು ಉಪಯೋಗ ಒಳ್ಳೇದಾಗೋದಕ್ಕೆ ಟೈಮ್ ಇದೆಯಲ್ಲ, ಒಂದು ಹೆಜ್ಜೆ ಮುಂದೆ ಬನ್ನಿ. ಕಂಪನಿಯವರು ನಿಮ್ಮ ಜೊತೆ 4 ಹೆಜ್ಜೆ ಮುಂದೆ ಬರ್ತಾರೆ ನಿಮ್ಮ ಸಂಸ್ಥೆ ಅಲ್ವಾ?
ಹೌದು ಸರ್, ನಮ್ಮ ಸಂಸ್ಥೆ ಸದಾ ಜನರೊಟ್ಟಿಗೆ ಕೆಲಸ ಮಾಡೋಕ್ಕೆ ನಿರಂತರವಾಗಿದೆ.
ಉತ್ಸಾಹ ತೋರಿಸ್ಬೇಕು. ಫ್ರೀ ತರಬೇತಿ ಕೊಡ್ತಾರೆ, ಅರ್ಧ ದಿವಸ ತರಬೇತಿಗೆ ಹೋಗಿ ನಿಮ್ಮ ಬದುಕು ಬದಲಾಗುತ್ತೆ, ನಿಮ್ಮ ರೈತರ ಜೀವನವೇ.
ಏನು ಒಂದು 2 ಅವರ್ ಸರ್ ಇಲ್ಲೆಲ್ಲ ಕೂತ್ಕೊ ಹೋಟ್ಲು ತಾವು ಟೀ ಕುಡ್ದು ಟೈಮ್ ಸ್ಪೆಂಡ್ ಮಾಡೋದ್ರಲ್ಲಿ ಅವರು ಹೇಳಿದ್ದ ದಿವಸ ನಮ್ಗೆ ಏನೋ ಕೆಲಸ ಇರುತ್ತೆ ಅವತ್ತು, ಆದರೂ ಒಂದು 2 ಅವರ್ ಹೋಗಿ ಕೂತಿದ್ದು ಬಂದರೆ ನಮ್ಗೆ ಎಷ್ಟೋ ಒಂದು ನಾಲೆಡ್ಜ್ ಬರುತ್ತೆ.
ಎಲ್ಲೆಲ್ಲೋ ಕಳಿತೀವಿ, ಅರ್ಧ ಅವರ್ ಮೀಸಲಿಟ್ಕೊಳ್ಳಿ, ನಿಮ್ಮ ಬದುಕು ಬದಲಾಗುತ್ತೆ ಅಲ್ವಾ?
ಹಾಂ ಸರ್, ಹೌದು
ಹೌದು ಸರ್.
ಅದಾಗಲಿ. ಮೇಡಮ್, ನಾವು ನೆಕ್ಸ್ಟು ಯಾವ ಕತೆಗೆ ಹೋಗ್ತಾ ಇದೀವಿ ಈಗ?
ಸರ್, ನಮ್ಮ ಮುಂದಿನ ನಡೆ ಬೆಲ್ಲದ ಜೊತೆ ನಮ್ಮ ಕತೆ.
ಜೊತೆ.
ಬೆಲ್ಲದ ಜೊತೆ ನಮ್ಮ ಕತೆ ವೀಕ್ಷ ನೆಕ್ಸ್ಟ್ ಎಪಿಸೋಡ್ ಭಾಳ ಚೆನ್ನಾಗಿರುತ್ತೆ, ಮಾಡ್ತಾರೆ. ಆರ್ಗ್ಯಾನಿಕ್ ಬೆಲ್ಲ ಹೇಗೆ ಮಾಡ್ತಾರೆ ಅನ್ನೋದು ತೋರಿಸ್ತೀವಿ.
ಹೌದು ಸರ್.
ನಿಮ್ಮ ಮನೆಗೆ ಆರ್ಗ್ಯಾನಿಕ್ ಬೆಲ್ಲ ಬರುತ್ತೆ, ನೋಡ್ತಾ ಇರಿ ನೆಕ್ಸ್ಟ್ ಎಪಿಸೋಡ್. Thank you.